ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸಚಿವ ಪ್ರಲ್ಹಾದ ಜೋಶಿ ಭಾಗಿಯಾದರು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು.
ಅದಕ್ಕೆ ನಾವೆಲ್ಲ ಸ್ಪಂದಿಸಬೇಕಾಗಿ.
ಮಧ್ಯಾಹ್ನದ ಹೊತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವುದು ಎಂಥ ಒಂದು ಜನರಲ್ಲಿ.
ಬಳಿಕ ಪ್ರಲ್ಹಾದ ಜೋಶಿ, ದೇಶದ ಆರ್ಥಿಕತೆ ಗಣನೀಯವಾಗಿ ಪ್ರಗತಿ ಹೊಂದುತ್ತಿದ್ದು, ಜಾಗತಿಕ ಶಕ್ತಿಯಾಗಿ ರೂಪುಗೊಂಡಿದೆ. ಅಭಿವೃದ್ಧಿ ಪರ ಆಡಳಿತದಿಂದ ಯೋಜನೆಗಳು ಫಲಾನುಭವಿಗಳನ್ನು ತಲುಪುತ್ತಿವೆ. ಮುಂದಿನ ದಿನಗಳಲ್ಲಿ ಪ್ರಗತಿಯ ವೇಗ ಮತ್ತಷ್ಟು ಹೆಚ್ಚಲಿದೆ ಎಂದರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಇದುವರೆಗೂ 3 ಕೋಟಿ 70 ಲಕ್ಷ ಮನೆ ನಿರ್ಮಾಣ ಮಾಡಿದ್ದು, ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರ ಖಾತೆಗೆ ವಾರ್ಷಿಕ 3 ಕಂತುಗಳಲ್ಲಿ ಹಣ ಜಮೆಯಾಗುತ್ತಿದೆ. ಉಜ್ವಲ ಯೋಜನೆಯಡಿ ಅರ್ಹ 15 ಕೋಟಿ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಸಂಪರ್ಕ ದೊರೆತಿದೆ ಎಂದರು.
ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದೀವಿ. ಸೊ ಈ ನಗರ ಯೋಜನೆಯಲ್ಲಿ ಭಾರತ ಸರ್ಕಾರದ ಯೋಜನೆಗಳು 17 ಯೋಜನೆಗಳು ಪ್ರಚಾರ ಮಾಡುವಂಥದ್ದು, ಮತ್ತೆ ಅದರ ಫಲಾನುಭವಿಗಳ ಅನುಭವದ ಬಗ್ಗೆ, ಮತ್ತೆ ಅಲ್ಲಿ ಕೂಡ ನಾವು ಸ್ಯಾಚುರೇಷನ್ ಅಂತ ಅಂದ್ರೆ ಅಲ್ಲಿ ಕೂಡ ಅವರು ನೋಂದಾಯಿಸ್ಕೊಳ್ಳುವಂತ ಕೌಂಟರ್ಗಳು ಕೂಡ ನಾವು ಓಪನ್ ಮಾಡಿದೀವಿ.
ದೂರದರ್ಶನದೊಂದಿಗೆ ನೋಡಲ್ ಅಧಿಕಾರಿ ಪ್ರಭುದೇವ್, ಅರ್ಹರಿಗೆ ಸ್ಥಳದಲ್ಲೇ ಯೋಜನೆಗಳಿಗೆ ನೋಂದಣಿ ಮಾಡಿಸಿ ಸೌಲಭ್ಯ ಒದಗಿಸಲು ನೆರವು ನೀಡಲಾಗುತ್ತಿದೆ ಎಂದರು.
ಆದ್ರಿಂದ ಎಲ್ಲ ಸಮಸ್ತ ನಮ್ಮ ಧಾರವಾಡ ಜಿಲ್ಲೆಯ ಫಲಾನುಭವಿಗಳು ಮತ್ತು ಎಲ್ಲರೂ ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ.
ಪ್ರಧಾನಿಗಳಿಗೆ ಏನಂತ?
ಅವರು ತುಂಬ ನಮ್ಗೆ ಅನುಕೂಲ ಆಯಿತು.
ಸ್ವಸಹಾಯ ಸಂಘದ ಸದಸ್ಯೆ ಚಂದ್ರಮ್ಮ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದಿರುವುದಾಗಿ ತಿಳಿಸಿದರು.
ಅವರಿಂದ ನಮ್ಗೆ ಧನ್ಯವಾದಗಳು. ನಮ್ಗೆ ಅನುಕೂಲ ಆಗಿದೆ. ನಾವು ಬಿಜೆಪಿ ಸಂಘದಲ್ಲೂ ಅದೀನಿ, ಉಪ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಮುಂಜಾನೆಯ ನಮಸ್ಕಾರಗಳು.
ಸ್ಥಳೀಯ ನಿವಾಸಿ ಅಂಜುಮ್ ಉಜ್ವಲ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡಿರುವುದಾಗಿ ಹೇಳಿದರು.
ಕೊಟ್ಟಿರುವಂತಹ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಿಂದ ಏನಿದು ಗ್ಯಾಸ್ ಸಿಲಿಂಡರ್ ಕೊಟ್ಟಿದ್ದಾರಲ್ಲ, ಅದರಿಂದ ನನಗೆ ಬಹಳ ಉಪಯೋಗವಾಗಿದೆ. ನಾನು ಮೊದಲನೇ ಮಾತಾಗಿ ನಾನು ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಮೋದಿಜಿಯವರಿಗೆ ಮತ್ತು ನಮ್ಮ.